ಜೈನ ಸಮುದಾಯದ ವಿರುದ್ಧ ಗಿರೀಶ್ ಮಟ್ಟಣ್ಣವರ್ ಕೊಟ್ಟಂತಹ ವಿವಾದಾತ್ಮಕ ಹೇಳಿಕೆಗೆ ಸಂಬಂಧಪಟ್ಟಂತೆ ಇದೀಗ ಗಿರೀಶ್ ಮಟ್ಟಣ್ಣವರ್ ಇವರ ವಿರುದ್ಧ ದೂರು ದಾಖಲಾಗಿದೆ. ಜೈನ ಸಮಾಜದ ವಿರುದ್ಧ ಗಿರೀಶ್ ಮಟ್ಟಣ್ಣವರ್ ಕೊಟ್ಟಂತಹ ಹೇಳಿಕೆಗೆ ಸಂಬಂಧಪಟ್ಟಂತೆ ಧಾರವಾಡದಲ್ಲಿ ಗಿರೀಶ್ ಮಟ್ಟಣ್ಣವರ್ ವಿರುದ್ಧ ದೂರು ದಾಖಲು. ಜೈನ ಮುಖಂಡ ಮಂಜುನಾಥ ಜಕ್ಕಣ್ಣವರ್ ಇವರಿಂದ ದೂರು ದಾಖಲಾಗಿದೆ. ಧಾರವಾಡ ಗ್ರಾಮೀಣ ಠಾಣೆಯಲ್ಲಿ ಮಟ್ಟಣ್ಣವರ್ ವಿರುದ್ಧ ದೂರು ದಾಖಲಾಗಿದೆ. ಜೈನರು ಕ್ರೂರಿಗಳು, ಮತಾಂಧರು, ಹೀಗೆ ಮಟ್ಟಣ್ಣವರ ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಧರ್ಮಗಳ ನಡುವೆ ಅವರು ದ್ವೇಷವನ್ನು ಬಿತ್ತೋ ಕೆಲಸವನ್ನ ಮಾಡ್ತಿದ್ದಾರೆ, ಅವರನ್ನು ತಕ್ಷಣ ಬಂಧಿಸಬೇಕು. ತಮ್ಮ ಹೇಳಿಕೆಗೆ ಕ್ಷಮೆ ಕೇಳಿಲ್ಲ ಗಿರೀಶ್ ಮಟ್ಟಣ್ಣವರ ವಿರುದ್ಧ ಮಂಜುನಾಥ್ ಜಕ್ಕಣ್ಣವರು ಈ ರೀತಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ನೋಡಿ, ಯಾವುದೇ ಆಗಿದ್ರು ಕೂಡ ಎಂಥದ್ದೇ ಸಿಚುವೇಶನಲ್ಲೂ ಕೂಡ ಸಮುದಾಯಗಳನ್ನು ಎತ್ತಿಕಟ್ಟುವಂಥ ಕೆಲಸಗಳಾಗಬಾರದು. ಆ ನಿಟ್ಟಿನಲ್ಲಿ ಗಿರೀಶ್ ಮಟ್ಟಣ್ಣವರು ಕೊಟ್ಟಂತಹ ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಇದೀಗ ನೋಡಿ ಜೈನ ಸಮುದಾಯದ ಮುಖಂಡ ಮಂಜುನಾಥ್ ಅವರು ದೂರನ್ನು ದಾಖಲು ಮಾಡಿದ್ದಾರೆ. ಮೊದಲು ಅವರು ಕ್ಷಮೆ ಕೇಳಬೇಕು ಅನ್ನುವಂಥ ವಿಚಾರವನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ತಮ್ಮ ಹೇಳಿಕೆಗೆ ಕ್ಷಮೆ ಕೇಳುವಂಥ ಸೌಜನ್ಯ ಕೂಡ ಅವರಲ್ಲಿಲ್ಲ ಅನ್ನುವುದನ್ನು ಇಲ್ಲಿ ಮಂಜುನಾಥ್ ಅವರು ಪ್ರಸ್ತಾಪ ಮಾಡಿದ್ದಾರೆ. ಮಟ್ಟಣ್ಣವರ್ ಅವಹೇಳನಕಾರಿ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಆರೋಪಿಸಿಯೇ ದೂರು ದಾಖಲಾಗಿರುವುದು. ಜೈನರು ಕ್ರೂರಿಗಳು, ಮತಾಂಧರಿಗಳು, ಹೀಗೆ ಹೇಳಿಕೆಯನ್ನು ಕೊಟ್ಟಿರ್ತಾರೆ ಗಿರೀಶ್ ಮಟ್ಟಣ್ಣವರ್. ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ದೂರು ಕೂಡ ದಾಖಲಾಗಿದೆ. ನೋಡಿ, ಧರ್ಮಸ್ಥಳದಲ್ಲಿ ಶವಗಳನ್ನು ಹೂತಿಟ್ಟ ಪ್ರಕರಣ ಅನ್ನೋದು ಕಾನೂನಾತ್ಮಕ ಬೆಳವಣಿಗೆಗಳನ್ನು ನೀವು ಗಮನಿಸ್ತಾ ಇದ್ದೀರಿ ಅಂತ ಹಲವಾರು ಮಜಲುಗಳು, ಇದೆಲ್ಲದರ ನಡುವೆ ಈ ಧರ್ಮಸ್ಥಳ ಪ್ರಕರಣಕ್ಕೂ ಸೌಜನ್ಯ ಪ್ರಕರಣಕ್ಕೂ ಲಿಂಕ್ ಮಾಡುವಂಥ ಕೆಲವೊಂದು ಘಟನೆಗಳು ನಡೀತು. ಇದೆಲ್ಲದರ ನಡುವೆ ನೋಡಿ ಹಲವರು ಹೊರಗೆ ಬರ್ತಾರೆ. ಈಗ ಅದರಲ್ಲಿ ಗಿರೀಶ್ ಮಟ್ಟಣ್ಣವರು ಕೂಡ ಸಮೀರ್ ಜೊತೆಗೆ ನಿಂತಹ ವ್ಯಕ್ತಿ, ಇವರು ಮಾತನಾಡುವ ಭರದಲ್ಲಿ ಕೊಟ್ಟಂತಹ ಸ್ಟೇಟ್ಮೆಂಟ್ ಏನಿದೆ ಅದರ ವಿರುದ್ಧ ಈಗ ಜೈನ ಸಮುದಾಯ ಎಚ್ಚೆತ್ತುಕೊಂಡು ದೂರನ್ನು ಕೂಡ ದಾಖಲು ಮಾಡಿದೆ. ಜೈನ ಮುಖಂಡ ಮಂಜುನಾಥ ಜಕ್ಕಣ್ಣವರೇನಿದ್ದಾರೆ ಅವರು ದೂರನ್ನು ದಾಖಲು ಮಾಡಿದ್ದಾರೆ. ಜೈನರು ಕ್ರೂರಿಗಳು, ಮತಾಂಧರು ಅಂತ ಹೇಳೋದು ಅದೆಷ್ಟು ಸರಿ ಇದೆ ಅನ್ನುವಂಥ ಪ್ರಶ್ನೆಯನ್ನು ಮಾಡಿದ್ದಾರೆ. ಮೊದಲು ತಮ್ಮ ಹೇಳಿಕೆಗೆ ಕ್ಷಮೆಯನ್ನು ಕೇಳಬೇಕು, ಆದರೆ ಅಂತ ಯಾವುದೇ ಪ್ರಯತ್ನವನ್ನು ಗಿರೀಶ್ ಮಟ್ಟಣ್ಣವರು ಮಾಡಿಲ್ಲ ಅನ್ನುವಂಥ ಅಸಮಾಧಾನವನ್ನು ಕೂಡ ಹೊರಹಾಕಿದ್ದಾರೆ. ಧಾರವಾಡದಲ್ಲಿ ಗಿರೀಶ್ ಮಟ್ಟಣ್ಣವರ ವಿರುದ್ಧ ದಾಖಲಾಗಿರುವಂತಹ ದೂರು ಇದು. ಗಿರೀಶ್ ಮಟ್ಟಣ್ಣವರ ವಿರುದ್ಧ ಮಂಜುನಾಥ್ ಅವರು ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಅವರನ್ನು ತಕ್ಷಣ ಬಂಧಿಸಬೇಕು, ತಮ್ಮ ಹೇಳಿಕೆಗೆ ಅವರು ಕ್ಷಮೆ ಕೂಡ ಕೇಳಿಲ್ಲ ಅಂತ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ ಮಂಜುನಾಥ್.
ಮೊನ್ನೆ ಎಲ್ಲರೂ ಸಮಾಜದವರು ಚರ್ಚೆ ಮಾಡಿಕೊಂಡು ಅವ್ರ ಮೇಲೆ ನಾವು ಒಂದು ಎಫ್ I ಆರನ್ನು ಮಾಡ್ಬೇಕಂತೇಳಿ ನಾವು ಇವತ್ತು ಎಫ್ I ಆರನ್ನು ಧಾರವಾಡ ಗ್ರಾಮೀಣ ಸ್ಟೇಷನಲ್ಲಿ ಮಾಡಿದ್ದೀನಿ. ಎಫ್ I ಮಾ ಎಫ್ I R ಮಾಡಬೇಕಾದ್ರೆ ಉದ್ದೇಶ ಇಷ್ಟ, ಅವರು ಏನು ಜೈನ ಸಮಾಜದ ಬಗ್ಗೆ ಅವಹೇಳನಕಾರಿ ಕೊಟ್ಟಿದ್ದಾರೆ. ಜೈನರು ಕ್ರೂರಿಗಳು, ಮತಾಂಧರಿಗಳು, ಬೇರೆ ಧರ್ಮದವ್ರನ್ನ ಇವತ್ತು ಅವ್ರು ಕನ್ವರ್ಟ್ ಮಾಡಿ ಮಾಡಿದಾರೆ ಅಂತ ಹೇಳಿದಾರೆ. ಬಟ್ ನಮ್ಮ ಇಂಡಿಯಾದಲ್ಲಿ ಯಾವುದಾದ್ರೂ ಒಂದು ಧರ್ಮ ಅಂತ ಇದ್ರೆ ನಶಿಸುವಂಥ ಧರ್ಮ ಅಂದ್ರೆ ಅದು ಜೈನ ಧರ್ಮ. ಅಲ್ಪಸಂಖ್ಯಾತರಲ್ಲಿ ಅಲ್ಪಸಂಖ್ಯಾತರ ಧರ್ಮ ಆಗಿ ಹೋಗ್ತಾ ಇದೆ ಇವತ್ತು. ಅದಲ್ಲದೆ ಮೊನ್ನೆ ನಮ್ಮ ಬಾಹುಬಲಿಯವ್ರನ್ನ ಉಲ್ಲೇಖ ಮಾಡಿ ಶ್ರವಣಬೆಳಗೊಳದ ಬಾಹುಬಲಿಯವರ ಮೂರ್ತಿಯನ್ನು ಕೆತ್ತಿದಂಥ ಕೆತ್ತನೆಕಾರರನ್ನ ಕೈಗಳನ್ನು ಕಟ್ ಮಾಡಿದ್ದೀವಿ ಅಂತೇಳಿ ಅವರು ಹೇಳಿದಾರ. ಅವ್ರು ಯಾವ ಇತಿಹಾಸದಲ್ಲಿ ಓದಿದಾರೋ ಏನು ಗೊತ್ತಿಲ್ಲ. ಬಟ್ ನಮ್ಮ ಗ್ರಂಥದಲ್ಲಿದೆ, ಯಾವ ಆ ಮೂರ್ತಿಯನ್ನು ಚಾವುಂಡರಾಯನ ಕ ಕಟ್ಟಿ ಕೆತ್ತನೆ ಮಾಡಿಸಿದ್ರು, ಕೆತ್ತನೆ ಮಾಡುವಂಥ ಶಿಲ್ಪಿಗಳು ಒಂದು ದಿನಕ್ಕೆ ಎಷ್ಟು ಕಲ್ಲನ್ನು ಕಟ್ ಮಾಡ್ತಿಲ್ಲ ಅಷ್ಟು ಬಂಗಾರದನ್ನು ತೂಕದ ಮಾಡಿ ಕೊಟ್ಟಂಥ ಇತಿಹಾಸ ನಮ್ಮ ಸಮಾಜದಲ್ಲಿದೆ. ಈ ಜೈನ ಸಮಾಜನ ತಿರುಚಲು ಹೊರಟಿದ್ದಾರೆ, ಅವಹೇಳನಕಾರಿ ಮಾಡಿ ಧರ್ಮ ಧರ್ಮದಲ್ಲಿ ಇವತ್ತು ಅವರು ಬೆಂಕಿ ಹಚ್ಚುವಂಥ ವ್ಯವಸ್ಥೆಯನ್ನು ಅವರು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ಅವರ ವಿರುದ್ಧವಾಗಿ ತಕ್ಷಣನೇ ಇಮಿಡಿಯೇಟಾಗಿ ಅವ್ರನ್ನ ಅರೆಸ್ಟ್ ಮಾಡ್ಬೇಕಂತ ಹೇಳಿಕೊಂಡು ನಾನು ಧಾರವಾಡ ಗ್ರಾಮೀಣ ಮಹ ಸ್ಟೇಷನಲ್ಲಿ ಇವತ್ತು ಎಫ್ I R ಅನ್ನು ಮಾಡಿಸಿದ್ದೇನೆ.
ಯಾಕೆ ತಡ ಆಯ್ತು ರೀ ಅಂತ ನಾಲ್ಕು ತಿಂಗಳಾಯ್ತು.
ಅಲ್ಲ, ನಾವು ಅದನ್ನು ಸುಮಾರು, ಯಾಕಂದ್ರೆ ನಿಮಗೆ ಗೊತ್ತಿದೆ ಆಲ್ಮೋಸ್ಟ್ ಅಲ್ಲೋ ಅವರು ಅವ್ರು ಕ್ರೂರಿಗಳು ಅಂತಾರೆ. ಬಟ್ ನಾವು ಜಾ ಜೈನ ಸಮಾಜದವರು ಶಾಂತಿ ಪ್ರಿಯರು, ಅದನ್ನು ಕಾನೂನುಬದ್ಧವಾಗಿ ಎಲ್ಲರೂ ಸೇರಿ.